ಜವರಯ್ಯ ಜವರಯ್ಯ ಜವರಯ್ಯ.
ಬುದ್ಧಿ ಈಗ ಬಂದ್ರ?
ಹಾಂ ಹಾಂ ಈಗ ಬಂದೆ.
ಬುದ್ಧಿ ಬನ್ನಿ ಒಳಕ್ಕೆ.
ಇರ್ಲಿ ಇರ್ಲಿ, ಬಾ ಇಲ್ಲೇ ಕುತ್ಕೊಳ್ಳೋದ. ಏನಯ್ಯ ನಿನ್ನ ಮಗಳ ಒಪ್ಸ್ತಾ?
ಆ ಬುದ್ಧಿ ನೀವು ಕೇಳ್ಕೊ ಬರಲಿ, ಆಮೇಲೆ ಹೇಳೋಣ ಅನ್ಕೊಂಡು ಸುಮ್ಕಿದ್ದು.
ನೋಡಯ್ಯ, ಬಿರ್ನೆ ಹೇಳಿ ಒಪ್ಸ್ಬೇಕಾ ನಿನ್ನ ಮಗಳನ್ನ. ಅಲ್ಲಿ ಏನು ಪಟೇಲಪ್ಪ ಜೀವ ತೆಗಿತಾ ಕೂತವ್ರೆ, ಕೆಲಸ ಕರ್ಕಬ ಕೆಲಸ ಕರ್ಕಬ ಅಂತ. ಅವ್ರು ಇರ್ತೀನಿ ಅವಳುವೆ ಅವಳುವೆ ಮನೆ ಕೆಲಸಕ್ಕೆ ಒಂದು ಹುಡುಗಿ ಬೇಕು ಅಂದ್ಬಿಟ್ಟು ಹೇಳಿ ತಂದ್ಬಿಟ್ಟು ಅವತ್ತೇ ಬಂದು ಹೇಳ್ಬಿಟ್ಟು ನೀವ. ನಿಮ್ಗೆ ಏನಾರು ಸಹಾಯ ಮಾಡಕ್ ಹೋಗೋದ ಅಂದ್ರೆ ಹಿಂಗೆ ದುರಾಕಾರ ಜಾಸ್ತಿ ನಿಮಗೆ.
ಅಯ್ಯೋ ಬುದ್ಧಿ ಬೇಜಾರು ಮಾಡ್ಕೋಬೇಡಿ ಬುದ್ಧಿ, ನೀವು ತಪ್ಪು ತಿಳ್ಕೊಬೇಡಿ ಕಣ್ ಬುದ್ಧಿ. ನಾವು ಹೆಂಗೆ ಕೇಳೋಣ ಬುದ್ಧಿ, ಇನ್ನೊಂದು ವಾರ ಹಾಕೊಂಡು ಮದುವೆ ಇದೆ, ಹೆಂಗೆ ನಾನು ನೀನು ಕೆಲ್ಸಕ್ಕೆ ಹೋಗವ, ಹೆಂಗೆ ನೀನು ಹೋಗಿ ಸೇರ್ಕವಲ್ಲ ಕೆಲಸಕ್ಕೆ ಅಂತ ನಾನು ಹೆಂಗೆ ಹೇಳೋಣ ಬುದ್ಧಿ? ನಾವು ಹೇಳ್ತಾ ಇಲ್ಲ ಬುದ್ಧಿ, ಇನ್ನೊಂದು ವಾರ ಅದೇ ಮದುವೆ. ಈಗ ಮದುವೆಗೋಸ್ಕರ ದುಡ್ಡಿಲ್ದ ಹೊತ್ತಿಗೆ ಅವಳನ್ನ ಕೆಲಸಕ್ಕೆ ಸೇರಿಸ್ತಾ ಇರೋದು ನಾವು. ಇಲ್ಲಾಂದ್ರೆ ಯಾವ ಕೆಲಸಕ್ಕೂ ಸೇರಿಸ್ತಿದ್ದಿಲ್ಲ. ಏನು ಮಾಡಿರಿ, ಯಾರೋ ಕೊಡಬೇಕು ಅನ್ನೋರು ಒಪ್ಕೊಬಿಟ್ಟು ಕೊಡ್ನಿಲ್ಲ. ಏನು ಈಗ ಏನು ಮಾಡೋದು? ಹೆಂಗೋ ನಾವೇ ಯಾರು ಬರ್ತೀವಿ ಅಂದರೆ ನೀವು ಅವರು ಒಪ್ಪಕ್ಕಿಲ್ಲ, ಹುಡುಗಿನೇ ಆಗಬೇಕು ಅಂತೀರಲ್ಲ, ಹೆಂಗೆ ಮಾಡೋದು ಬುದ್ಧಿ?
ಅಲ್ಲ ಕಣಯ್ಯ, ನೀನು ಗಂಡಸು, ನಿನ್ ಕೈಲಿ ಮನೆ ಭಂಗ ಮಾಡಕ್ಕದಯ್ಯ. ಹೆಂಗೋ ನಿನ್ನ ಮಗಳು ಚೂಟಿಯಾಗವಳೆ ಮಾಡ್ಕೊ ಹೋಯ್ತಾಳೆ ಅಂತಂಗಂದೆ. ಮದುವೆಗೆ ದುಡ್ಬೇಕು ಅಂದ್ಬಿಟ್ಟು ಈಗ ಹಿಂಗೆ ಆಡ್ತಿದೆ ಸರಿಯಾ ನೀನು?
ಅಯ್ಯೋ ಬುದ್ಧಿ, ಯಾರಿಗೋ ಹೇಳ್ಕೊಂಡಿದ್ದಕ್ಕನ್ ಬುದ್ಧಿ, ಅವ್ರು ಕುಡ್ದ ಹೊತ್ತಿಗೆ ಈಗ ಮದುವೆ ಬೇರೆ ಗುರ್ತಾಗೋಗದೆ, ನಿಮಗೆ ಗೊತ್ತು. ಮದುವೆ ಒಂದ್ಸತಿ ಎಲ್ಲ ಮಾತುಕತೆ ಎಲ್ಲ ಆದಮೇಲೆ ಬುಟ್ಟಕ್ಕಿದ್ದು ಹಾಕಿದ್ರೆ ಇನ್ನಾವೇನೋ ಭವಿಷ್ಯನೇ ಹಾಳಾಯ್ತದೆ. ಅದಕ್ಕೆ ಏನು ಮಾಡಬೇಕು, ಹೆಂಗೆ ಹೇಳನೆ ಹೆಂಗೆ ಹೇಳನೆ ಬುದ್ಧಿ? ಹೇಳ್ತೀರಲ್ಲ ನೀವು, ಹೆಂಗೆ ಹೇಳನೆ ಹೇಳಿ. ಈಗ ನನ್ನ ಮಗಳನ್ನ ನಿಮ್ಮ ಅಕ್ಕನ ಮದುವೆ ಮಾಡಬೇಕು, ನೀನು ಕೆಲಸ ಮಾಡು, ನಿಮ್ಮ ಅಕ್ಕನ ಮದುವೆಗೂ ಇರಬೇಡ ಅಂತ ಹೆಂಗೆ ಹೇಳನೆ, ಯಾವ ಬಾಯಲ್ಲಿ ಹೇಳನೆ? ನನಗೆ ಹೇಳೋಕ್ಕೆ ಮಾತೇ ಇಲ್ಲ ಕಣ ಕಣಪ್ಪ. ನಾನು ಹೆಂಗೆ ಹೇಳ್ಬೇಕು ನಂಗೆ ಒಂದು ಗೊತ್ತಾಯ್ತಿಲ್ಲ.
ಮತ್ತೆ ಹೇಳಕ್ಕಾಗ್ದೋದ್ಮೇಲೆ ಹೇಳ್ಬೇಕು ನೀನು. ನಾನು ಅಲ್ಲಿ ಉಸ್ಕೊಳ್ಳೋದು ಪಟೇಲಪ್ಪರ ಕೈಲಿ ಹೇಳಕ್ಕಾಗ್ದೋದ್ಮೇಲೆ ಸುಮ್ಮನಿರು.
ಹಂಗಲ್ಲ ಕಣ್ ಬುದ್ಧಿ, ಇದೊಂಚೂರು ಮದುವೆ ಗಿದ್ವೆ ಕಳ್ದ್ಬಿಟ್ಟಿದ್ರೆ ಏನಾರೇ ಆಮೇಲೆ ಇದು ಮಾಡ್ಬೋದಾಯ್ತು ಕಣ್ ಬುದ್ಧಿ.
ಕಡೆ ಗಂಟ ದುಡ್ಡು ಕೊಟ್ಟಿರೋರು ಸುಮ್ಮನೆ ಆಗ್ಬಿಟ್ಟಾರ. ಸರಿ ಬಿಡು, ಮದುವೆ ಕಳೆದ್ಮೇಲೆ ದುಡ್ಡು ಇಸ್ಕೊಡ್ತೀನಿ ನಾನು. ದುಡ್ಡು ಮಾತ್ರ ಮುಂದಾಗಬೇಕು, ನಿನ್ನ ಮಗಳು ಮಾತ್ರ ಕಳ್ಸಕ್ಕಾಕಿಲ್ಲ. ಏನು ಇದ್ದೇನು ಮಾಡ್ತಿದ್ಲು? ಏನು ಪಟೇಲಪ್ಪನ ಮನೆ ಊಟ ಅಂದ್ರೆ ಕಮ್ಮಿ ಅನ್ಕೊಂಬಿಟ್ಟಿದ್ಯಾ? ನೀನು ವರ್ಷಕ್ಕೊಂದ್ಸತಿ ಉಣ್ಣೋದನ್ನ ಅವರು ಸತಂಬತ್ ಕಾಲನ ಉಣ್ತಾರೆ. ಓ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ತಾಳೆ. ಕಳ್ಸೋ ಮರೆಯ ಅಂತಂದ್ರೆ ಹಿಂಗೆ ಆಡ್ತೀಯ ನೀನು? ಕಳ್ಸು ಕಳ್ಸು ಕಳಿಸ್ತಾನಿರಪ್ಪ, ನಾನು ಬೇರೆ ಕಡೆ ನೋಡ್ತೀನಿ ಬಿಡು. ಏನು ನಿನ್ನ ಮಗಳು ಒಬ್ಬಳೇ ಇರೋದು, ನಿನ್ನ ಪ್ರಪಂಚದ ಮೇಲೆ ಏನು ಯಾರು ಇಲ್ಲಕ್ಕೆ ಇಲ್ವಾ? ಸರಿ ಬಿಡು ಆಯಿತು, ನೀನು ಕಳಿಸ್ತಾರಿರ್ಬಂದು ನಮಗೇನು. ನಾನೇನು ಪಾಪ ಓಲಿ ಹಿಂಗೆ ಕಷ್ಟ ಅವನಲ್ಲ ಅಂದ್ಬಿಟ್ಟು ಸಹಾಯ ಮಾಡಕ್ಕೆ ಬಂದರೆ ನೋಡಿ ನೀನು ಹೆಂಗಂತಿದಿ ಅಂತ. ಅದಕ್ಕೆ ಮತ್ತೆ ಧರ್ಮಕ್ಕೆ ಕೆಲ್ಕಾರ ಇದ್ದದು.
ಹಂಗಲ್ಲ ಕಣ್ ಬುದ್ಧಿ, ಸ್ವಂತ ಅವ್ರ ಅಕ್ಕನ ಮದುವೆ, ಹಾಂ ಅವ್ರ ಅಕ್ಕನ ಮದುವೆ ನೋಡಬೇಕು ಅಂತ ಅದಕ್ಕೆ ಆಸೆ ಇರಕ್ಕಿಲ್ವಾ? ಹೆಂಗೆ ಬುದ್ಧಿ, ಹೆಂಗೆ ನಾನು ಯಾವ ಬಾಯಲ್ಲಿ ಹೇಳೋದು ನಾನು? ನೀನು ಅಕ್ಕನ ಮದುವೆಗೆ ಇರ್ಬೇಡ, ಅಕ್ಕನ ಮದುವೆಗೆ ದುಡ್ಡು ಕೊಟ್ಬಿಟ್ಟು ನೀನು ಕೆಲ್ಸಕ್ಕೆ ಹೋಗವ ನೀನು ಅಂತ ನಾನು ಯಾವ ಬಾಯಲ್ಲಿ ಹೇಳನೆ ಬುದ್ಧಿ? ಹೇಳಿ ಬುದ್ಧಿ, ನನ್ನ ಸ್ಥಾನದಲ್ಲಿ ನಿಂತ್ಕೊಂಡು ನೀವು ಯೋಚನೆ ಮಾಡಿ ಬುದ್ಧಿ, ನಿಮಗೆ ಗೊತ್ತಾಯ್ತದೆ.
ಒಳ್ಳೆ ಇವನು ಅರಿಕತೆ ಪುರಾಣ ಕೇಳಪ್ಪ ನಾನು. ಈ ಕಳ್ಸೇ ಕಳ್ಸಕ್ಕಿಲ್ವ ಎಲ್ಲಿಗೆ? ಸುಮ್ಮನೆ ಜಾಸ್ತಿ ಮಾತಾಕ ನಿನ್ಗೂ ನನಗೂ. ಅಯ್ಯ ಇದೊಳೆ ಸರಿ ಆಯ್ತು ಒಂದು. ನೀನು ಇಷ್ಟ ಇದೆ ಕಳ್ಸಪ್ಪ, ನಿನ್ನ ಮಗಳನ್ನ ನೀನು ಕಳ್ಸು ಅಂತ ಹೇಳಕ್ಕೆ ಬಲವಂತ ಮಾಡಕ್ಕೆ ನಾನು ಯಾರು? ಇಷ್ಟ ಆಯ್ತಾ ಕಳ್ಸು, ಇಲ್ವಾ ಬೇಡ ಬಿಡು.
ಸರಿ ಬುಡಿ ಬುದ್ಧಿ, ಆಯಿತು. ನನ್ನ ಮಗಳು ಮದುವೆ ನೀನು ತೋರಿಸಿಕ್ಕಿಲ್ಲ, ನಾನು ಕಳ್ಸಕ್ಕಿಲ್ಲ ಕಣ್ ಬುಡಿ.
ಇದೇ ನಿನ್ ಕೊನೆ ನಿರ್ಧಾರವಾ ಅಪ್ಪ?
ಮಗ
ಅಪ್ಪ ಯಾಕಪ್ಪ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನೋಡು, ಅಕ್ಕನಿಗೆ ಕಾಲಿಲ್ಲ, ಕಾಲಿಲ್ದೋದವ್ರನ್ನ ಒಪ್ಕೊಂಡಿರೋದೇ ಹೆಚ್ಚು. ಹೆಂಗೋ ಅಕ್ಕನಿಗೊಂದು ಒಳ್ಳೆ ಜೀವನ ಸಿಗ್ತದೆ, ಯಾಕಪ್ಪ ನೀನು ಬೇಡ ಅಂದಿಯೇ? ನಾನು ಕೆಲ್ಸಕ್ಕೆ ಹೋಯ್ತೀನಿ, ಸುಮ್ಮನಿರಪ್ಪ.
ಮಗ ಸುಮ್ಮನಿರು, ಏನೋ ಕುಂಟಿ ಅಂತ ಗೊತ್ತಿದ್ರು ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡ್ರಲ್ಲ ಅನ್ನೋದು ಭಾಳ ಸಂತೋಷ ಆಗಿ ಹೋಗಿತ್ತು. ಈಗ ಎಲ್ಲನೂ ಈಗ ಅವ್ರಿಗೆ ಕೊಡೋಂಥದ್ದು ಏನೂ ನಮಗೆ ಬೇಡ ಅಂದವ್ರೆ, ಒಳ್ಳೆ ಜನನೂ. ಈಗ ಮದುವೆ ಮಾಡ್ಕೊಡೋಕ್ಕೂ ನಮಗೆ ಗೊತ್ತಿಲ್ವಲ್ಲವ. ಯಾರೋ ಮದುವೆಗೆ ದುಡ್ಡಂತ ದುಡ್ಡು ಕೇಳ್ಕೊಂಡಿದ್ದೆ, ಅವರು ಈ ಕೈ ಎತ್ಬಿಟ್ರು, ಕೊಡೋಕಿಲ್ಲ ಅಂದ್ಬಿಟ್ರು. ಯಾವ ಗಂಡು ಮಗ ಇದನ್ನು ತೀರ್ಸೋಕೆ, ನೀನು ನೋಡ್ರಿ ಹಿಂಗಿದೆಯೇ, ಆಮೇಲೆ ನಮ್ಮ ದುಡ್ಡು ಇಸ್ಕೊಂಡ್ಮೇಲೆ ನೀನು ಸತ್ತೋದ್ರೆ ನಮ್ಮ ನಾವು ಯಾರನ್ನ ಕೇಳವ ಯಾರನ್ನ ಕೇಳವ ನಾವು, ಏನು ಗಂಡು ಮಗ ಇದ್ದಾನೆ ಮನೇಲಿ, ನಾವು ಕೊಡೋಕಿಲ್ಲ ಅಂದ್ಬಿಟ್ರು ಕಣವ. ಹಂಗೆ ಅಂದ್ಬಿಟ್ರು, ಒಪ್ಕೊಬಿಟ್ಟು. ಇನ್ನೊಂದು ವಾರ್ಲು ಮದುವೆ ಏನು ಮಾಡಬೇಕು? ನಿನ್ನ ಹೋಗು ಅಂತ ಯಾವ ಬಾಯಲ್ಲಿ ಹೇಳೋಣವ? ನಿಮ್ಮ ಅಕ್ಕನ ಮದುವೆ ನೋಡ್ದೆ ನೀನು ಹೋಗು ಅಂತ ಯಾವ ಬಾಯಲ್ಲಿ ಹೇಳೋಣ ನಾನು? ಬೇಡ ಕಣ್ ಮಗಳೇ ಬೇಡ, ಅವಳ ಮದುವೆ ಆಗದವ್ರು ಸಿಕ್ಕಿಲ್ಲ ಸಾಯ ಗಂಟ ನಾನು ಹೆಂಗಾರಿ ನಾ ಸಾಯ ಗಂಟ ನಾನು ಸಾಕ್ತೀನಿ, ಆಮೇಲೆ ಅವಳ ಹಣೆ ಬರ ಇದ್ದಂಗೆ ಆಲಿ, ನೀನು ಮಾತ್ರ ನಾನು ಕಳ್ಸಕ್ಕೆ ನನಗೆ ಒಪ್ಪಿಗೆ ಇಲ್ಲ ಕಣ್ ಮಗಳೇ.
ಅಪ್ಪ ಹಂಗನ್ಬೇಡ, ಸುಮ್ಮನಿರಪ್ಪ. ಏನು ಎಷ್ಟು ವರ್ಷ ಇರ್ತೀನಿ? ಒಂದು ವರ್ಷ ಅಷ್ಟೇ ಅಲ್ವಾ? ಒಂದು ವರ್ಷ ಇದ್ದು ಕೆಲಸ ಮಾಡ್ಬಿಟ್ಟು ಬರ್ತೀನಿ ಸುಮ್ಕಿರು. ಆಮೇಲೆ ಇಲ್ಲೇ ಇರಕ್ಕಿಲ್ವ ನಾನು? ನಾನು ಸತಂಬತ್ಕಾರ ಅಲ್ಲೇ ಇರ್ತೀನ.
ಏನಾರೇ ಅಲ್ಲಿ ಅಕ್ಕನ ಮದುವೆ ಒಂದು ಮುಗಿಸ್ಕೊ ಹೊಂಟೋಗಿದ್ರೆ ಭಾಳ ಮನಸ್ಸು ಸಮಾಧಾನ ಆಗೋಗೋದು ಕಣವ.
ಈಗೇನಪ್ಪ ನಿಂದು ಕೊನೆದಾಗಿ? ನಾನು ಹೋಗ್ಬೇಕು ಹೇಳು. ಐನೂರೇ ನಾನು ಬರ್ತೀನಿ, ಒಂದು ನಡೀರಿ ಹೋಗದ. ಅಪ್ಪ ಅಕ್ಕನ್ ಮಾತ್ರ ಈ ವಿಷಯ ಹೇಳ್ಬೇಡ ಕಣಪ್ಪ. ನಾನು ಕೆಲ್ಸಕ್ಕೆ ಸೇರ್ಕೊಂಡಿವ್ನಿ, ಜೀತಕ್ಕೆ ಸೇರ್ಕೊಂಡಿವ್ನಿ ಅಂದರೆ ಯಾವುದೇ ಕಾರಣಕ್ಕೂ ಅಕ್ಕ ಮದುವೆಗೆ ಒಪ್ಪಕ್ಕಿಲ್ಲ. ಎಲ್ಲ ಹೋಗದೆ ದೊಡ್ಡವ್ರ ಮನೆಗೆ ಹೋಗದೆ ಅಂತ ಹೇಳು ಸುಮ್ಮನೆ. ದೊಡ್ಡವನ್ಗೂ ಹುಷಾರಿಲ್ಲ ನೋಡ್ಕೊಳಕ್ಕೆ ಅಂತ ಹೋಗಳೆ ಅನ್ನು. ಮದುವೆ ದಿವಸ ಒಂದು ದಿವಸ ಬತ್ತಾಳೆ ಬತ್ತಾಳೆ ಅನ್ಕೊಂಡು ಯಾಕೋ ಕಾಲ ಕಳಿ. ನೀನು ಮಾತ್ರ ನಾನು ಇಲ್ಲಿ ಹೋಗಿನಿ ಅಂತ ಇವು ಹೇಳ್ಬೇಡ. ಅಕ್ಕ ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ ಮದುವೆ ಆಗಕ್ಕೆ. ಆಮೇಲೆ ಅವಳೇನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳ ಅಂತಂಗೆ ಹಿಂಗೆ ಜೀತಕ್ಕೆ ಇರ್ಸಂಗಾಯ್ತಲ್ಲ ನನ್ನಿಂದವ ಅಂತ.
ಅಯ್ಯೋ ಶಿವ, ಯಾವ ಪರಿಸ್ಥಿತಿ ಬತ್ತವ, ಯಾವ ಪರಿಸ್ಥಿತಿ ಬತ್ತು ನಮಗೆ. ಚಿಕ್ಕ ವಯಸ್ಸಿಗೆ ತಾಯಿ ತಿನ್ಕಂಡ್ರಿ, ಈಗ ಒಂದು ಒಳ್ಳೆ ಜೀವನ ನಿಮಗೆ ನಾನು ಕೊಡೋಕ್ಕಾಗ್ಲಿಲ್ವಲ್ಲ ಮಕ್ಕಳ.
ಅಪ್ಪ ಸುಮ್ಮನಿರಪ್ಪ, ನೀನ್ಯಾಕಪ್ಪ ಬೇಜಾರು ಮಾಡ್ಕೊಂಡು? ನೀನು ಚೆನ್ನಾಗೇ ಸಾಕಿದೀಯ, ಸುಮ್ಮನಿರು. ಅಪ್ಪ ನೀನು ಏನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರಪ್ಪ, ಚೆನ್ನಾಗಿವಿ ಕತೆ. ಏನು ನೀನು ಮಾಡೋಷ್ಟೆಲ್ಲ ನೀನು ಮಾಡಿದ್ಯಾ, ನೀನು ಏನು ಮಾಡಿ ಯಾರಿಗೋ ದುಡ್ಡು ಕೇಳ್ಕೊಂಡಿತಿಲ್ವಾ? ಅವ್ರು ಕೊಡ್ದೋಗ್ತಾನೆ, ಈಗ ಏನು ಆಗ್ಬಾರ್ದಾಯ್ತು. ಸುಮ್ಮನಿರು, ನೀನು ತಲೆಗೆಡ್ಸ್ಕೊಬೇಡ. ಹೆಂಗೋ ಅಕ್ಕನ್ನ ಮದುವೆಗೆ ಒಪ್ಕೊಂಡವರಲ್ಲ, ಅಷ್ಟೇ ಖುಷಿ ನಮಗೆ. ಅದಲ್ದೇ ಒಳ್ಳೆ ಹುಡುಗ ಬೇರೆ, ಅವ್ರ ಮನೆಯವರು ಅತ್ತೆ ಮಾವ ಎಲ್ಲ ಒಳ್ಳೆಯವರೇ. ಹೆಂಗೋ ಅಕ್ಕ ಚೆನ್ನಾಗಿರ್ತಾಳೆ, ಸುಮ್ಮನಿರಪ್ಪ, ತಲೆ ಕೆಡ್ಸ್ಕೊಬೇಡ. ಏನು ಒಂದು ವರ್ಷ ಹಿಂಗೆ ಹೋಗಿ ಹಿಂಗೆ ಬರ್ತದೆ, ಯಾಕೆ ಯತ್ನೆ ಮಾಡಿಯ ನೀನು? ಎಲ್ಲ ಸರಿ ಆಯ್ತು, ಸುಮ್ಕಿರು, ಯತ್ನೆ ಮಾಡಬೇಡ ನೀನು. ಅಕ್ಕಂಗ ಅನ್ನು, ನಾನೀಗ ಮಕ ನೋಡಿದ್ರೆ ನಂಗೆ ನನಗೆ ಹೇಳ ಬಂದ್ಬಿಡ್ತದೆ. ಮೇಲೆ ಗೊತ್ತಾದ್ರೆ ಅಕ್ಕ ನಿಜಕ್ಕೂ ನಾವು ಒಪ್ಪಕ್ಕಿಲ್ಲ ಮದುವೆಗೆ. ನೀನು ನೀ ಕೆಲಸ ಕಳಿಸ್ಬಿಟ್ಟು ನಾನು ಮದುವೆ ಬೇಕಾ, ನನ್ನ ಮದುವೆನೇ ಬೇಡ ಅಂದ್ಬಿಡ್ತಾಳೆ. ಮೇಲೆ ಅದಕ್ಕೆ ಅವಳಿಗೆ ತೋರ್ಸದೆ ಬೇಡ ಮಕವ ಅಂತ.
ಏನು ಏನು ಮಾಡಬೇಕು ಒಂದು ಗೊತ್ತಾಯ್ತಿಲ್ಲ ಕಣ್ ಮಗಳೇ, ಒಂದು ಗೊತ್ತಾಯ್ತೇ ಇಲ್ಲ. ಭಗವಂತ ಯಾಕೆ ಬಡವ್ರ ಮನೆ ಹೆಣ್ಮಕ್ಳು ಹುಟ್ಟನೇ ಬೇಡ್ದು ಕಣವ, ಹುಟ್ಟನೇ ಬೇಡ್ದು. ಅಂಥದ್ರಲ್ಲ ಅದ್ರಲ್ಲೂ ಇಂಥ ಕರ್ಮಗೇಡಿ ಅಪ್ಪನ ಹೊಟ್ಟೆಲಿ ನೀವು ಹುಟ್ಟಿರೋದಕ್ಕೆ ನಿಮ್ಗೆ ಎಷ್ಟು ನೋವವ.
ಅಯ್ಯ ನಿನಗೇನೀಗ ಕಳಿಸಿ ಈಗ ಗೊತ್ತಾಯ್ತದ ನೋಡಿ, ಈಗ ನಮ್ಗೆ ಹೋಗ್ಬೇಕು. ಈಗ ಕಳ್ಸಿ ಕಳ್ಸಕ್ಕಿಲ್ಲ ಹೇಳೇ ನೀನು, ಎರಡೇ ಮತ್ತೆ ಮುಗ್ದೋಯ್ತು. ಯಾಕತ್ತೀಯ ನೀನು? ಹತ್ಕೊಂಡು ಕರ್ಕೊಂಡು ಕಳಿಸ್ಬೇಡ ನೀನು. ಅದೇನು ಹೇಳೇ ನೀನು, ಇದೊಳೆ ಸರಿ ಆಯ್ತು ಕತ್ ನಿಂದು. ಐನೂರೇ ನಾನು ಬರ್ತೀನಿ ಅಂತ ಹೇಳಿಲ್ವಾ, ನಮ್ಮ ಅಪ್ಪಂಗೆ ದುಡ್ಡು ಕೊಡಿ. ನೋಡವ, ಈಗಲೇ ಹೇಳ್ತಾನೆ ಕೇಳ್ಕೊ, ಅವಮ್ಮ ಒಂಚೂರು ಕಾಟಿ ಅನ್ಸು ಸರಿಯಾ? ಆಮೇಲೆ ಈ ಕೆಲಸ ಸೇರ್ಕೊಂಡ್ರೆ ಒಂದು ವರ್ಷ ಗಂಟೆ ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಬರಂಗಿಲ್ಲ ಆಯ್ತಾ? ಹಬ್ಬಕ್ಕೆ ಹೋಗ್ಬೇಕು, ಉಣ್ಮೆಗೆ ಹೋಗ್ಬೇಕು, ಅದಕ್ಕೆ ಇದಕ್ಕೆ ಅನ್ನಂಗಿಲ್ಲ ಆಯ್ತಾ? ಬೇಕಾ ನಿಮ್ಮ ಅಪ್ಪ ಬಂದು ಮೂರು ತಿಂಗಳು ಒಂದೊಂದ್ಸತಿ ಬಂದು ನೋಡ್ಕೊ ಬರ್ಬೋದು ಅಷ್ಟೇ, ಜಾಸ್ತಿ ಬರಂಗೂ ಇಲ್ಲ ಅವ್ರುವೆ.
ನೀನು ಮಾತ್ರ ವರ್ಷ ತುಂಬ ಗಂಟ್ಲುವೆ ನೀನು ಊರ್ದಿಕ್ಕ ತಲೆ ಹಾಕಂಗಿಲ್ಲ. ಇವೆಲ್ಲನೂ ಒಪ್ಕೊಂಡ್ರೆ ನೀನು ದುಡ್ಡಿಸ್ಕೋ, ಇಲ್ವಾ ನಾನು ಬರ್ಲಿಲ್ಲ ಹುಡುಗಿ ಅನ್ಕೊಂಡು ನಾನು ಹೇಳ್ತೀನಿ, ನೀನು ಬರ್ಬೇಡ ನೀನು. ಇಷ್ಟದೇ ನೋಡು, ಇಷ್ಟಕ್ಕೆ ಒಪ್ಕೊಂಡ್ರೆ ಮಾತ್ರ ನಿನಗೆ ದುಡ್ಡು ಸಿಗೋದು. ಸರಿ ಕಣ್ಬುದಿ, ಆಯಿತು, ನಾನು ಒಂದು ವರ್ಷ ಕೆಲಸ ಮಾಡ್ತೀನಿ.
ಅಲ್ಲ ಕಣಪ್ಪ, ಅವ ಅಕ್ಕ ಘಾಟಿ ಹೆಂಗ್ಸು ಅಂತಿದ್ದೀರಪ್ಪ.
ಪಟೇಲ್ ಗಿಟಿ ಅಂದಮೇಲೆ ಇನ್ನೇನು ಘಾಟಿಯಾಗೆ ಇರ್ತಾರೆ. ಇವಳ ಕೆಲಸ ಎಷ್ಟು ಅಷ್ಟು ಮಾಡ್ಕೊಂಡು ಅಚ್ಚುಕಟ್ಟ ಕೆಲಸ ಮಾಡೋದು ಯಾಕೆ ಬೋದರು? ಅದನ್ನೇ ಹೇಳ್ತಾ ಇರೋದು ನಾನು ಮುಂದೆಗೆ. ಒಂಚೂರು ಘಾಟಿ ಹೆಂಗ್ಸೆ ಅವಳು, ಖುಷಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಯ್ತದೆ. ಹೆಂಗ್ ಮಾಡಿಯವ? ಆಯ್ತು ಇನ್ನೇರೆ, ನಾನೇ ಹೊಂದಾಣಿಕೆ ಮಾಡ್ಕೊಂಡಿರ್ತೀನಿ. ನಮ್ಮ ಅಕ್ಕನ ಮದುವೆ ಆಯ್ತದೆ, ಅವ್ರು ಕೂಡ ದುಡ್ಡಿಂತಾನೆ ಅವ್ರು ಬೋದ್ರು ಬೈಲಿ, ನಾನು ಏನು ಅನ್ಕೊಳಕ್ಕಿಲ್ಲ ಬುದ್ಧಿ. ನನಗೆ ಹೆಂಗೋ ನಮ್ಮ ಅಕ್ಕನ ಮದುವೆ ಆದ್ರೆ ಸಾಕು ನನಗೆ. ಅಪ್ಪ ಅಳು ಬೇಡ, ಸುಮ್ಮನಿರಪ್ಪ. ಯಾಕತ್ತಿ ಸುಮ್ಮನಿರು, ಏನು ಒಂದು ವರ್ಷ ಹಿಂಗೆ ಹೋಗಿ ಹಿಂಗೆ ಬರ್ನು ಬರ್ತದೆ, ಈಗ ಒಂದೊಂದು ವರ್ಷ ಇದ್ಬಿಟ್ಟು ಬರ್ತೀನಿ.
ಮಗಳೇ, ಯಾಕೋ ನನಗೆ ಕಳ್ಸೋಕ್ಕೆ ಮನ್ಸಿಲ್ಲ ಕಣವ ನಿನ್ನ. ಎಲ್ಲೋ ನನ್ನ ದೂರ ಆಗ್ಬಿಟ್ಟು ಏನೋ ಅನ್ಸ್ತದೆ ನನಗೆ. ಶಿವನೇ, ನಂಗೆ ನಿಜಕ್ಕೂ ಏನು ಮಾಡಬೇಕು ಅಂತ ನನಗೆ ಗೊತ್ತೈತಿಲ್ಲ ಕಣವ. ಅಯ್ಯೋ.
ಏ ಮುಚ್ಚು ಬಾಯ, ಓ ನೋಡದಿ ಅವ ಬೇಡ ಇರವ ನೀನು. ಹಿಂಗೆ ಹೊತ್ಕೊಂಡ್ ಕರ್ಕೊಂಡು ಕಳ್ಸೋರಾದ್ರೆ ಬೇಡ ಬೇಡ.
ಹಂಗಲ್ಲ ಕಣ್ಬುದಿ, ಇಷ್ಟು ಕಷ್ಟದಲ್ಲಿ ಸಾಕಿ ನನ್ನ ಮಗಳನ್ನ ಒಂದಿದ ಒಬ್ರ ಮನೆ ಕೂಲಿ ಕೆಲ್ಸಕ್ಕೂ ನಾವು ಕಳ್ಸಿಲ್ಲ ಕಣ್ಬುದಿ.
ಈಗ ಏನು ಮಾಡ್ಬೇಕೀಗ ಅಂತ ನೋಡಯ್ಯ, ಆಮೇಲೆ ಹೇಳ್ತಾವ್ನಿ. ಇನ್ನು ನನ್ನ ಮಗಳು ಬಿಟ್ಟು ಇರಕ್ಕಾಕಿಲ್ಲ ಅನ್ಕೊಂಡು ಆರ್ಕೆ ಮುರ್ಕೆ ಬರೋದು ಅವೆಲ್ಲ ಇಟ್ಕೊಬೇಡ ಅಲ್ಲಿ. ಅದಲ್ದನೆ ದುಡ್ಡು ವಾಪಸ್ ಕೊಟ್ಬಿಡ್ತೀನಿ ಸಾಲ ಮಾಡ್ಬಿಟ್ಟು, ಹಂಗೆ ಹಿಂಗೇನಂಗಿಲ್ಲ. ಇವತ್ತು ಇಸ್ಕೊಂಡ್ಮೇಲೆ ಮುಗೀತು, ಇನ್ನೊಂದು ವರ್ಷ ಕೆಲಸ ಮಾಡಲೇಬೇಕು. ಬಂದು ಬಂದವರೆಲ್ಲವ ಮೂರು ಮೂರು ತಿಂಗಳಿಗೆ ಓಡಾಯ್ತಿದ್ರು. ಅದಕ್ಕೆ ಒಯ್ಯ ಕಂಡೀಷನಾಗಿ ಹೇಳಿ ಕಳ್ಸೋದು ನನಗೆ ಪಟೇಲಪ್ಪರು. ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ, ಒಂದು ವರ್ಷ ಅಂತ ಇರ್ನೇಬೇಕು, ಕಷ್ಟ ಸುಖ ಅನ್ಭವಿಸ್ಕೊಂಡು ಇರ್ನೇಬೇಕು ಅಂದ್ಬಿಟ್ಟು. ಹಂಗಾದ್ರೆ ದುಡ್ಡು ಇಸ್ಕೋ, ಇಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡು ನೀನು. ಇನ್ನೇನವ? ಏನಿಲ್ಲ, ಆಯ್ತು ಕೊಡಿ, ನಮ್ಮ ಅಪ್ಪನ ಕೈಲಿ ದುಡ್ಡು ಕೊಡಿ, ನಡೀರಿ ನಾವು ಹೋಗದ.
ಮಗ ಮಗ.
ಅಪ್ಪ ಸುಮ್ಮನಿರಪ್ಪ, ಏನಾದ್ರು ಒಂದು ವರ್ಷ ಹಿಂಗೆ ಹೋಗಿ ಹಿಂಗೆ ಬರ್ತದೆ, ಏನು ಬರ್ನ ಬರ್ತದೆ ವರ್ಷ, ಸುಮ್ಕಿರಪ್ಪ. ಅಕ್ಕ ಮದುವೆ ಅಲ್ಲಿ ಪಾಪ, ಅಕ್ಕ ಚೆನ್ನಾಗಿರ್ಲಿ, ಸುಮ್ಮನಿರಪ್ಪ. ಈ ಜನ್ಮದಲ್ಲಿ ಅವಳು ಮದುವೆ ಆಯ್ಕಿಲ್ಲ ಅಂತಿದ್ದೋ, ಯಾವಾಗ ಅಲ್ಲಿ ಅವಳು ಚೆನ್ನಾಗಿರ್ಲಿ, ಸುಮ್ಮನಿರಪ್ಪ ನೀನು.
ಏನೋ ಮನ್ಸಿಗೆ ಒಂಥರ ಸಂಕಟ ಆಯ್ತದೆ. ಅಯ್ಯೋ.
ಐನೂರೇ ನಮ್ಮ ನಾವು ಇಲ್ಲಿದ್ದಷ್ಟು ನಮ್ಮ ಅಪ್ಪ ಇನ್ನೂ ಜಾಸ್ತಿ ಹೇಳ್ತದೆ. ನಡೀರಿ, ದುಡ್ಡು ಕೊಟ್ಟು ಹೋಗದ. ತಗೊಳಯ್ಯ. ಏನಮ್ಮ ನಿನ್ನ ಹೆಸರು? ದ್ರಾಕ್ಷಾಯಿಣಿ. ನೋಡವ ದ್ರಾಕ್ಷಾಯಿಣಿ, ನಿಮ್ಮ ಅಪ್ಪನ ಕೈಲಿ ದುಡ್ಡು ಕೊಡ್ತಾವನಿ, ಒಂದು ವರ್ಷ ಗಂಟ ತಪ್ಪಂಗೆ ಕೆಲಸ ಮಾಡ್ಬೇಕು. ನಿನ್ನ ಹೆಸರು ಮಸಿ ಬಳಿದಾಗೆ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ನೀನು, ಆಯ್ತಾ? ಸರಿ ಬುದ್ಧಿ, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.